ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome to Divya's Cooking. ಇವತ್ತಿನ ರೆಸಿಪಿಯಲ್ಲಿ ತುಂಬ ಕಡಿಮೆ ಸಮಯದಲ್ಲಿ ಅಷ್ಟೇ ರುಚಿಯಾದ ರೆಡಿಯಾಗುವಂತಹ ಕಡಲೆಬೇಳೆ ರವೆ ಪಾಯಸ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದನ್ನ ಪ್ರಸಾದಕ್ಕೂ ಕೂಡ ಮಾಡ್ಕೋಬೋದು, ಮತ್ತು ಹಬ್ಬದಲ್ಲೂ ಕೂಡ ಮಾಡ್ಬೋದು. ಮತ್ತು ನಾವೇನಾದರೂ ಸ್ವೀಟ್ ತಿನ್ನಬೇಕು ಅನಿಸಿದಾಗ ಇನ್ಸ್ಟೆಂಟಾಗಿ ಕಡಿಮೆ ಪದಾರ್ಥದಲ್ಲಿ ಮತ್ತು ಕಡಿಮೆ ಸಮಯದಲ್ಲಿ ಆಗುವಂತಹ ಸೂಪರ್ ಸ್ವೀಟ್ ರೆಸಿಪಿ. ಖಂಡಿತ ನೀವು ಒಂದ್ಸಲಿ ಈ ಕಡಲೆಬೇಳೆ ರವೆ ಪಾಯಸನ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ ಮತ್ತು ಕಮ್ಮಿ ಪದಾರ್ಥ. ಇವಾಗ ಕಡಲೆಬೇಳೆ ರವೆ ಪಾಯಸ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ. ಮೊದಲಿಗೆ ಇಲ್ಲಿ ಸ್ಟವ್ ಅಂಟಿಸಿ ಒಂದು ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೆ ಒಂದೆರಡು ಸ್ಪೂನು ತುಪ್ಪ ಹಾಕ್ಕೋಬೇಕು. ತುಪ್ಪ ಸ್ವಲ್ಪ ಬಿಸಿ ಆದಮೇಲೆ ಸ್ವಲ್ಪ ಒಣಕೊಬ್ಬರಿ ತೊಗೊಂಡಿದ್ದೀನಿ, ಸ್ವಲ್ಪ ಗೋಡಂಬಿ, ಸ್ವಲ್ಪ ದ್ರಾಕ್ಷಿ ತೊಗೊಂಡಿದ್ದೀನಿ. ಈಗ ಫಸ್ಟು ಕೊಬ್ಬರಿ ಹಾಕ್ಕೋಬೇಕು. ಈ ಒಣಕೊಬ್ಬರಿ ಹಾಕೋದ್ರಿಂದ ರವೆ ಪಾಯಸಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ತುಪ್ಪದಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಇವಾಗ ನೋಡಿ ಫ್ರೈ ಆಗಿದೆ. ಇವಾಗ ಇದನ್ನು ಒಂದು ಪ್ಲೇಟ್ಗೆ ಎತ್ತಾಕೋತಾ ಇದ್ದೀನಿ. ತುಪ್ಪ ಸಮೇತ ಹಾಕೋಬೇಕು. ನೋಡಿ, ತುಪ್ಪ ಸಮೇತ ತೊಗೊಂಡಿದ್ದೀನಿ. ಒಂದೇ ಒಂದು ಸ್ವಲ್ಪ ತುಪ್ಪ ಬಿಟ್ಟಿದ್ದೀನಿ. ಅದೇ ತುಪ್ಪದಲ್ಲಿ ಒಂದು ಅರ್ಧ ಕಪ್ಪು ರವೆ ತೊಗೊಂಡಿದ್ದೀನಿ. ಅಂದರೆ ನಾವು ಉಪ್ಪಿಟ್ಟೆಲ್ಲ ಮಾಡ್ತೀವಲ್ಲ, ಮೀಡಿಯಮ್ ರವೆ, ಅಂದರೆ ದಪ್ಪ ರವೆಲೇ ಮಾಡಬೇಕು ಇದನ್ನು. ಇವಾಗ ಇದೊಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ, ಘಮ ಬರೋವರೆಗೂ ರವೆನ ಹುರ್ಕೋಬೇಕು ಚೆನ್ನಾಗಿ. ಒಂದು ಹದವಾಗಿ ಹುರಿಬೇಕು ರವೆನ. ನೋಡಿ, ಇಷ್ಟು ಹದವಾಗಿ ಹುರ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ಪ್ಲೇಟ್ಗೆ ಹಾಕೋತಾ ಇದ್ದೀನಿ. ನಾನಿಲ್ಲಿ ಒಂದು 4 ಸ್ಪೂನಷ್ಟು ಕಡಲೆಬೇಳೆನ ನೆನೆಯೋಕೆ ಇಟ್ಟಿದ್ದೀನಿ. 1 ಗಂಟೆ ಮುಂಚೆನೇ ನೆನೆಯೋಕ್ಕೆ ಇಡಬೇಕು. ಇವಾಗ ಕಡಲೆಬೇಳೆ ಕೂಡ ನೆಂದಿದೆ. ಇವಾಗ ಈ ನೀರನ್ನು ಚೆಲ್ಬಿಟ್ಟು ಇಲ್ಲಿ ನಾನು ಸ್ವಲ್ಪ ನೀರನ್ನ ಬಿಸಿ ಆಗಕ್ಕೆ ಇಟ್ಟಿದ್ದೀನಿ. ಈ ಬಿಸಿನೀರಿಗೆ ನಾವು ಈ ಕಡಲೆಬೇಳೆನ ಹಾಕ್ಕೋಬೇಕು. ಒಂದು 70% ನಾವು ಬೇಯಿಸ್ಕೋಬೇಕು. ಇದನ್ನು ಜಾಸ್ತಿ ಬೇಯಿಸ್ಕೊಳ್ಳೋಕೆ ಹೋಗ್ಬಾರ್ದು. ಇವಾಗ ಕಡಲೆಬೇಳೆ ಕೂಡ ಬೇಯ್ತಾ ಇರಲಿ ಒಂದು ಕಡೆ. ಇನ್ನೊಂದು ಕಡೆ ನಾವು ಬೆಲ್ಲನ ಕೂಡ ಕರಗಿಸ್ಕೋಬೇಕು. ನಾನೇನು ಅರ್ಧ ಬಟ್ಲು ರವೆ ತಗೊಂಡಿದ್ನೋ ಅರ್ಧ ಬಟ್ಲು ಅದೇ ಬಟ್ಲಲ್ಲಿ ಬೆಲ್ಲ ತಗೊಂಡಿದ್ದೀನಿ. ನಿಮಗೆ ಸ್ವೀಟ್ ನೋಡ್ಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕ್ಕೊಳ್ಳಿ. ನಾನು ಅರ್ಧ ಬಟ್ಲು ರವೆಗೆ ಅರ್ಧ ಬಟ್ಲು ಬೆಲ್ಲ ಹಾಕಿದ್ದೀನಿ. ಈ ಅರ್ಧ ಬಟ್ಲು ಬೆಲ್ಲಕ್ಕೆ 2 ಬಟ್ಲು ನೀರು ಹಾಕ್ಕೋತಾ ಇದ್ದೀನಿ. ಇದೇನು ಪಾಕ ಬರೋ ಹಾಗಿಲ್ಲ, ಬೆಲ್ಲ ಕರಗಿದ್ರೆ ಸಾಕು.
ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ನೋಡಿ, ಬೆಲ್ಲ ಕೂಡ ಕರಗಿದೆ. ಇದನ್ನು ಸ್ವಲ್ಪ ನಾವು ಸೋಸ್ಕೋಬೇಕು. ಇವಾಗ ಕಡಲೆಬೇಳೆ ಕೂಡ, ಯಾಕಂದರೆ ನಾವು ನೆನೆಯೋಕೆ ಇಟ್ಟಿದ್ವಲ್ಲ, ಬೇಗನೆ ಬೆಂದೋಗುತ್ತೆ. ನೋಡಿ, ಒಂದು ಕಾಳನ್ನು ಇತ್ಕಿಸಿ ತೋರಿಸ್ತಾ ಇದ್ದೀನಿ. ನೋಡಿ, ಇಷ್ಟು ಬೆಂದರೆ ಸಾಕು. ಇವಾಗ ಇದೇ ಕಡಲೆಬೇಳೆ ನೀರಿಗೆ ನಾವು ಏನು ಬೆಲ್ಲನ ಕರಗಿಸ್ಕೊಂಡಿದ್ವೋ ಆ ನೀರನ್ನ ಹಾಕ್ಕೋಬೇಕು. ಈ ಕಡಲೆಬೇಳೆ ಜೊತೆ 1-2 ನಿಮಿಷ ಬೇಯಿಸ್ಕೋಬೇಕು ನೀರನ್ನ. ಒಂದು ಕುದಿ ಬಂದರೆ ಸಾಕು. ನೋಡಿ, ಇವಾಗ ಕುದ್ದಿ ಆಗೈತೆ ಬೆಲ್ಲದ ನೀರು ಕಡಲೆಬೇಳೆ ಜೊತೆ. ಇವಾಗ ನಾವೇನು ರವೆನ ಹುರಿದಿಟ್ಕೊಂಡಿದ್ವೋ ಸಣ್ಣ ಉರಿ ಇಟ್ಕೊಂಡೇ ಹಾಕೋಬೇಕು, ಇಲ್ಲಾಂದರೆ ಮುಖಕ್ಕೆ ಸಿಡಿದ್ಬಿಡುತ್ತೆ. ನೋಡ್ಕೊಂಡು ಹಾಕ್ಕೊಳ್ಳಿ. ಆದಷ್ಟು ಸ್ಟವ್ ಉರಿನ ಕಮ್ಮಿ ಮಾಡ್ಕೊಂಡು ಹಾಕೋಬೇಕು. ಇದು 2 ನಿಮಿಷದಷ್ಟಲ್ಲೇ ಗಟ್ಟಿ ಬಂದ್ಬಿಡುತ್ತೆ. ಏಲಕ್ಕಿ ಪುಡಿ ಹಾಕ್ಕೊಂಡಿದ್ದೀನಿ ಸ್ವಲ್ಪ. ನೋಡಿ, 2 ನಿಮಿಷದಷ್ಟಲ್ಲೇ ಗಟ್ಟಿ ಬಂದ್ಬಿಟ್ಟಿದೆ. ಇವಾಗ ನಾವೇನು ದ್ರಾಕ್ಷಿ ಮತ್ತು ಗೋಡಂಬಿ ಒಣಕೊಬ್ಬರಿ ಎಲ್ಲ ಫ್ರೈ ಮಾಡ್ಕೊಂಡಿದ್ವೋ ಹಾಕೋಬೇಕು. ನಿಮ್ಗೇನಾದರೂ ಈ ಟೈಮಲ್ಲಿ ಇನ್ನೂ ತುಪ್ಪ ಬೇಕು ಅಂದರೆ ಕೂಡ ತುಪ್ಪ ಹಾಕ್ಕೊಳ್ಳಿ. ಇವಾಗ ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಒಂದು 5 ನಿಮಿಷ ಮುಚ್ಚಿಡೋಣ. ಯಾಕಂದರೆ ರವೆ ಕೂಡ ಅದು ಅಳಬೇಕಲ್ವ, ಅದರಿಂದ ಸ್ವಲ್ಪ ಮುಚ್ಚಿಟ್ಬಿಡೋಣ. ನೋಡಿ, ಇವಾಗ ತೆಗೆದು ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ ಗಟ್ಟಿ ಆಗ್ಬಿಟ್ಟಿದೆ. ಸ್ವಲ್ಪ ನಿಮ್ಗೇನಾದ್ರು ಇನ್ನೂ ಸ್ವಲ್ಪ ತೆಳ್ಳಗೆ ಬೇಕು ಅಂದರೆ ಹಾಲು ಹಾಕ್ಕೋಬೋದು. ನೋಡಿದ್ರಲ್ಲ, ದೇವಸ್ಥಾನದಲ್ಲಿ ಯಾವ ರೀತಿ ಪ್ರಸಾದ ಮಾಡ್ತಾರೆ ಸೇಮ್ ಅದೇ ಥರನೇ ಇರುತ್ತೆ. ನೀವು ಒಂದ್ಸಲಿ ಮನೇಲಿ ಇದು ಸ್ವೀಟ್ನ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ಮತ್ತು ಮಾಡೋದು ಕೂಡ ಸುಲಭ, ಮತ್ತು ಕಮ್ಮಿ ಪದಾರ್ಥ, ಮನೇಲೇ ಇರೋ ಅಂಥ ಪದಾರ್ಥನ ಉಪಯೋಗಿಸ್ಕೊಂಡು ನಾವು ಈ ರವೆ ಪಾಯಸನ ಮಾಡ್ಕೋಬೋದು. ನೋಡಿದ್ರಲ್ಲ ರವೆ ಪಾಯಸ ಎಷ್ಟು ಈಸಿಯಾಗಿ ಮಾಡ್ಕೋಬೋದು ಅಂತ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ.